ಸಿದ್ದರಾಮಯ್ಯನವರೇ ನಾನೊಂದು ಲೋನ್ ಮಾಡಿ ಹೊಸ ಕಾರ್ ತೆಗೊಂಡಿದ್ದೇನೆ ದಯಮಾರಿ ನೀವು ನೋಡಿ ನೀವು ಕೋರ್ಧ ಘಟ್ಟ ಬಂದ್ ಮಾಡ್ತೀರಾ ಡಿಜೆ ಬಂದ್ ಮಾಡ್ತೀರಾ ಸಿಮೆಂಟ್ ಅನ್ನು ಬಂದ್ ಮಾಡ್ತೀರಾ ಈ ದೊಡ್ಡ ದೊಡ್ಡ ಗುಂಡಿಗಳನ್ನು ಬಂದ್ ಮಾಡಿ ಮಾಡ್ರೆ ನಾವು ಬಂಗಾಲಲ್ಲಿ ಸಾಲ ಮೂಲ ಮಾಡಿ ಗಾರ್ಡ್ರಿ ಇಂತ ಗುಂಡಿಗಳಿದ್ರೆ ಒಂದು ರೋಡ್ ಸರಿ ಮಾಡಿ ಮಾರ ನಮ್ದು ಅವಸ್ಥೆ ನೋಡಿ ಹೇಗೆ ಆಗಿದೆ ಅಂತ ಒಂದು ಸ್ಯಾಕ್ಷನ್ ಮಾಡಿ ದುಡ್ಡೆಲ್ಲ ಯಾರು ನಮ್ದು ಉಂಟಲ್ಲ ಟ್ಯಾಕ್ಸಿ ರೋಡ್ ಟ್ಯಾಕ್ಸ್ ಅಂತ ಕಟ್ ಮಾಡ್ತೀರಾ ನೋಡಿ ನೋಡಿ ಗಾಡಿ ಹೋಗಿ ನೋಡಿ ನೋಡಿ ಧನ್ಯವಾದಗಳು ದಯಮಾಡಿ ಒಂದು ರೋಡನ್ನು ರಿಪೇರಿ ಮಾಡಿ ಕೊಟ್ಟು ನಮ್ಮ ಒಂದು ಹೊಸ ದಯಮಾಡಿ ಮ್ಮಿ ಇಲ್ಲಿದ್ದು ನಿಷ್ ಸಾಯಂಕದು ಹೆಚ್ಚು ತಂಜು ಬೋರ್ಡ್ ಇತ್ತಿನ ಮಾರಾ ಮಾರ ಗುಂಡಿಗೆ